ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮದ ಭಾಗದಲ್ಲಿ ನೆಕ್ಸ್ಟ್ ಮಂತ್ ಕಾರ್ಯಕ್ರಮ ಜೂನ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಹೆಂಗಿದೆ, ಗ್ರಹಗಳ ಮೂಮೆಂಟ್ ಎಲ್ಲಿದೆ, ಮತ್ತು ಯಾವ ರಾಶಿಗೆ ಯಾವ ಫಲ ಇದೆ, ಏನು ಪರಿಷ್ಕಾರ ಮಾಡ್ಕೋಬೇಕು, ಸಿಂಪಲ್ ಟಿಪ್ಸ್ ಏನು ಅಂತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಈಗ ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಒಂದು ಸರ್ತಿ ಕ್ವಿಕ್ಕಾಗಿ ನೋಡೋಣ ಬನ್ನಿ, ಗ್ರಹಗಳು ಚಲನೆ ಎಲ್ಲೆಲ್ಲಿದೆ, ಯಾವ್ಯಾವ ರಾಶಿಯಲ್ಲಿದೆ ಅಂತ. ಮುಖ್ಯವಾಗಿ ಸೂರ್ಯ ಭಗವಾನರು ಜೂನ್ ಹದಿನೈದನೇ ತಾರೀಕು ಭೂತತ್ವದ ರಾಶಿಯಿಂದ ಒಂದು ಅಗ್ನಿತತ್ವದ ಗ್ರಹ ವಾಯುತತ್ವದ ರಾಶಿಯಾಗಿರ್ತಕ್ಕಂಥ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬುಧ ಗ್ರಹರು ಆರನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ತನ್ನ ಸ್ವಂತ ರಾಶಿಯಾಗಿರ್ತಕ್ಕಂಥ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಕುಜರು ಏಳನೇ ತಾರೀಕಿಂದ ನೀಚತ್ವವನ್ನು ಬಿಟ್ಟುಬಿಟ್ಟು ನೀಚ ರಾಶಿಯಿಂದ ಮಿತ್ರ ರಾಶಿಯಾಗಿರ್ತಕ್ಕಂಥ ಅಗ್ನಿತತ್ವದ ರಾಶಿಗೆ ಮತ್ತೊಂದು ಅಗ್ನಿತತ್ವದ ರಾಶಿಯಾಗಿರ್ತಕ್ಕಂಥ ಕುಜ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಶುಕ್ರ ಭಗವಾನರು ಶುಕ್ರ ಭಗವಾನರು ಆಲ್ರೆಡಿ ಮೇಷರಾಶಿಯಲ್ಲಿದ್ದಾರೆ. ಮೇ ಮೂವತ್ತೊಂದನೇ ತಾರೀಕಿಂದ ಜೂನ್ ಇಪ್ಪತ್ತೊಂಬತ್ತರವರೆಗೂ ಅವರು ಅಗ್ನಿತತ್ವದ ರಾಶಿಯಲ್ಲಿ ಜಲತತ್ವದ ಗ್ರಹ ಶುಕ್ರ ಭಗವಾನರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ಎಲ್ಲರಿಗೂ ಗೊತ್ತಿದ್ದಾಗೆ ಮೀನ ರಾಶಿಯಲ್ಲಿ ಶನಿ ಭಗವಾನರ ಸಂಚಾರ ನಡೀತಾ ಇದೆ. ಕುಂಭರಾಶಿಯಲ್ಲಿ ರಾಹು, ಸಿಂಹರಾಶಿಯಲ್ಲಿ ಕೇತು ಭಗವಾನರು. ಇದು ಗ್ರಹಗಳ ಒಂದು ಮೊಮೆಂಟು. ಮತ್ತು ಶನಿ ಭಗವಾನರು ಗುರು ನಕ್ಷತ್ರದಲ್ಲಿ, ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಒಂದು ವಾಯುತತ್ವದ ಗ್ರಹ, ಒಂದು ಜಲರಾಶಿಯಲ್ಲಿದ್ದಾರೆ. ಗುರು ಆಕಾಶ ತತ್ವ, ಶನಿ ಕಾರ್ಮೋಡಗಳು. ಸೊ ಆಕಾಶದಲ್ಲಿ ಕಾರ್ಮೋಡಗಳು ಆಗ್ತಕ್ಕಂಥದ್ದು. ಮತ್ತು ಕುಜ ಕೂಡ ಅಗ್ನಿತತ್ವದ ಗ್ರಹ ಶನಿಯನ್ನು ನೋಡ್ತಾ ಇರೋದ್ರಿಂದ ಗುಡುಗು, ಮಿಂಚು ಮತ್ತು ಆನೆಕಲ್ಲು ಮಳೆ, ಈ ಥರ ತಕ್ಕಂಥ ಪ್ರಕೃತಿ ವಿಕೋಪಗಳು ನಡೀತಕ್ಕಂಥದ್ದು, ಅತಿಯಾದ ಮಳೆ ಆಗ್ತಕ್ಕಂಥದ್ದು, ಕೆಲವು ಭಾಗದಲ್ಲಿ ಸಮುದ್ರದಲ್ಲಿ ವಿಪರೀತ ಅಲೆಗಳು ಏಳೋದು, ಇದೆಲ್ಲ ಕೂಡ ನಡೀತಾ ಇರುತ್ತೆ. ಹಾಗಾದರೆ ನೋಡೋಣ ಒಂದೊಂದು ರಾಶಿ ಬಗ್ಗೆ, ಯಾವ್ಯಾವ ರಾಶಿಗೆ ಯಾವ ಥರ ಫಲ ಇದೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಸಿಂಹರಾಶಿ ಸಿಂಹರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಫಲಾಫಲಗಳು ಯಾವ ಥರ ಇದೆ ನೋಡೋಣ ಬನ್ನಿ.
ನಿಮಗೆ ಭಾಗ್ಯಸ್ಥಾನದಲ್ಲಿ ಒಂಬತ್ತನೇ ಮನೆಯಲ್ಲಿ ಶುಕ್ರ ಭಗವಾನರಿದ್ದಾರೆ. ಕರ್ಮಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದರೆ ಇದೊಂದು ಕರ್ಮಧರ್ಮಾಧಿಪತಿ ಯೋಗ ಆಗತ್ತೆ. ಮತ್ತು ಉದ್ಯೋಗ ವ್ಯವಹಾರಗಳಲ್ಲಿ ಜಯ ಸಿಗ್ತಕ್ಕಂಥದ್ದು, ಆಲ್ ಆಫ್ ಸಡನ್ ಒಂದು ಒಳ್ಳೆ ಕೆಲಸ ಸಿಗ್ತಕ್ಕಂಥದ್ದು, ಮತ್ತು ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳು ಪೂರ್ಣ ಆಗ್ತಕ್ಕಂಥದ್ದು, ಬರಬೇಕಾಗಿರ್ತಕ್ಕಂಥ ಹಣ ಎಷ್ಟೋ ದಿವಸಗಳಿಂದ ಪೆಂಡಿಂಗ್ ಇರ್ತಕ್ಕಂಥ ಹಣ ಕೂಡ ಬರ್ತಕ್ಕದಕ್ಕೆ ನಿಮಗೆ ಅವಕಾಶಗಳಿದೆ. ಲಾಭಸ್ಥಾನದಲ್ಲಿ ನಿಮಗೆ ಮೂರು ಗ್ರಹಗಳಿದೆ. ಗುರು ಇದ್ದಾರೆ, ರವಿ ಇದ್ದಾರೆ, ಬುಧ ಇದ್ದಾರೆ. ಮತ್ತು ಬಂಧು ಮಿತ್ರರಿಂದ ಸಹಾಯ ಸಿಗ್ತಕ್ಕಂಥದ್ದು, ಲಾಭ ಆಗ್ತಕ್ಕಂಥದ್ದು, ನೀವು ಮಾಡ್ತಕ್ಕಂಥ ವ್ಯವಹಾರಗಳಲ್ಲಿ ಜಯ ಸಿಗ್ತಕ್ಕಂಥದ್ದು, ಎಕ್ಸ್ಪೆಷಲಿ ವ್ಯಾಪಾರಸ್ಥರಿಗೆ ಮತ್ತು ವ್ಯವಸಾಯದಾರರಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಇದು ಸಿಂಹರಾಶಿಯವರಿಗೆ. ಸಿಂಹರಾಶಿಯವರಿಗೆ ಈಗೇನೆಂದರೆ ಅಷ್ಟಮ ಶನಿ ಕೂಡ ನಡೀತಾ ಇದೆ. ಎಂಟನೇ ಮನೆಯಲ್ಲಿ ಶನಿ ಭಗವಾನರಿರುವುದರಿಂದ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗುತ್ತೆ. ಆದ್ದರಿಂದ ಕೆಲವು ಡಿಸಿಪ್ಲೈನನ್ನು ಪಾಲನೆ ಮಾಡಬೇಕು. ಟೈಮ್ಗೆ ಊಟ ಮಾಡಬೇಕು, ಮಲಗಬೇಕು, ಸೂರ್ಯೋದಯಕ್ಕೆ ಮೊದಲು ಎದ್ದೇಳಬೇಕು, ನಾಳೆ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತೇ ಮಾಡಬೇಕು, ಇವತ್ತು ಮಾಡುವ ಕೆಲಸವನ್ನು ಈಗಲೇ ಮಾಡಬೇಕು. ಎಲ್ಲಿನ ವಸ್ತುಗಳು ಅಲ್ಲೇ ಇಡಬೇಕು. ಶಿಸ್ತು, ಸಂಯಮ. ಮತ್ತು ವಾರಕ್ಕೊಂದ್ಸರ್ತಿ ಆದರೂ ಹನುಮಾನ್ ಶನಿದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪ್ರಾರ್ಥನೆಯನ್ನು ಮಾಡಬೇಕು. ಮತ್ತು ಏಳನೇ ಮನೆಯಲ್ಲಿ ರಾಹು ಇದ್ದಾರೆ. ಸಣ್ಣ ಪುಟ್ಟದೇನಾದರೂ ಮನಸ್ತಾಪಗಳು ಬರೋದು ಮನೆಯಲ್ಲಿ, ಎಕ್ಸ್ಪೆಷಲಿ ನಿಮ್ಮ ಸಂಗಾತಿಯ ಒಂದಿಗೆ ಚಾನ್ಸಸ್ ಇರುತ್ತೆ. ಆದರೆ ಲಾಭಸ್ಥಾನದಲ್ಲಿರ್ತಕ್ಕಂಥ ಬುಧ, ರವಿ, ಗುರು ಇದನ್ನು ನಿವಾರಣೆ ಮಾಡ್ತಾ ಇದ್ದಾರೆ. ಮತ್ತು ಎಕ್ಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಒಳ್ಳೆ ಯೂನಿವರ್ಸಿಟಿಯಲ್ಲಿ ಕೆಲಸ ಸಿಗ್ತಕ್ಕಂಥದ್ದು. ಲಾಭಸ್ಥಾನದಲ್ಲಿ ಬುಧು ಬುಧ ಗುರು ಇದ್ದಾರೆ ಅಂದರೆ it is excellent ವಿದ್ಯಾರ್ಥಿಗಳಿಗೆ ಮತ್ತು ಕಲಿತಕ್ಕಂಥವ್ರಿಗೆ, ಮತ್ತು ಎಜುಕೇಷನ್ ಫೀಲ್ಡಲ್ಲಿ ಯಾರಾದರೂ ಕೆಲಸಕ್ಕೆ ಅಪ್ಲೈ ಮಾಡ್ತಕ್ಕಂಥವ್ರು, ಟೀಚರ್ಸ್ಗೆ ಎಲ್ಲರಿಗೂ ಕೂಡ ತುಂಬ ಅನುಕೂಲ ಇದೆ. ರಾಶಿಯಲ್ಲೇ ಕೇತು ಭಗವಾನರು ಒಂದೂವರೆ ವರ್ಷಗಳ ಕಾಲ ಇರ್ತಾರೆ. ಕುಜ ಕೂಡ ತಾತ್ಕಾಲಿಕವಾಗಿ ನಿಮ್ಮ ರಾಶಿಯಲ್ಲಿ ಕುಜ ಮತ್ತು ಕೇತು ಸಂಪರ್ಕದಿಂದ ಸ್ವಲ್ಪ ಏನಾದರೂ ಹೆಡ್ಡೇಕ್ ಬರೋದು, ಬಿಸಿಲಲ್ಲಿ ಜಾಸ್ತಿ ಸುತ್ತಾಡಬೇಡಿ, ಸ್ವಲ್ಪ ಏನಾದರೂ ತಂಪಾಗಿರ್ತಕ್ಕಂಥದ್ದು, ನೀರು ಕುಡಿತಕ್ಕಂಥದ್ದು, ಮತ್ತು ಸ್ವಲ್ಪ ಮೆಡಿಟೇಷನ್, ಯೋಗ, ಮಾ ಬ್ರೈನ್ ಕೂಲ್ ಆಗಲಿಕ್ಕೆ ಮೆಡಿಟೇಷನ್, ಯೋಗ ಇಂಥದ್ದೆಲ್ಲ ಮಾಡ್ಕೊಳ್ಳಿ. ಕುಜ ರಾಶಿಯಲ್ಲಿದ್ದರೆ ನೇರವಾಗಿ ಮಾತಾಡೋದು, ಕೋಪ, ಹಠ ಕೂಡ ಚಾನ್ಸಸ್ ಇರುತ್ತೆ. ನಂದೇ ನಡಿಬೇಕು, ನಾನೇ ಕರೆಕ್ಟು, ಸ್ವಲ್ಪ ಈಗೋವನ್ನು ಡೆವಲಪ್ ಮಾಡ್ತಾರೆ. ಎರಡು ಪಾಪಗ್ರಹಗಳು ಲಗ್ನದಲ್ಲಿ ಇರೋದರಿಂದ ಸ್ವಲ್ಪ ಪೇಷನ್ಸಿಯನ್ನು ಡೆವಲಪ್ ಮಾಡ್ಕೊಳ್ಳಿ. ರಾಹು ಕೂಡ ನೀವು ಪರಿಷ್ಕಾರಗಳನ್ನು ಮಾಡಿಕೊಳ್ಳಬೇಕು. ಸ್ವಲ್ಪ ರೆಗ್ಯುಲರಾಗಿ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಆ ಕೇಸರಿ ತಿಲಕವನ್ನು ಹಣೆಯಲ್ಲಿ ಹಚ್ಚೋದ್ರಿಂದ, ಮತ್ತು ರಾಶಿಯಲ್ಲಿ ಕೇತು ಇರೋದ್ರಿಂದ ಏನಾದರೂ ಮೀನು ಮೀನಿಗೆ ಆಹಾರ ಕೊಡೋದು, ಯಾಕಂದರೆ ಕೇತು ಬಂದು ಮತ್ಸ್ಯಾವತಾರ ಅಂತ ಹೇಳ್ತೀವಿ, ಅದರಿಂದ ಮೀನಿಗೆ ಆಹಾರ ಕೊಡೋದು, ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ಕೂಡ ನಿಮಗೆ ಸಾಕಷ್ಟು ಅನುಕೂಲಗಳಾಗತ್ತೆ. ಓವರಾಲಾಗಿ ಚೆನ್ನಾಗಿದೆ, ಲಾಭ ಬರ್ತಕ್ಕಂಥದ್ದು, ಸಡನ್ನಾಗಿ ದುಡ್ಡು ಬರ್ತಕ್ಕಂಥದ್ದು, ಒಳ್ಳೆ ಸ್ಕೂಲು ಕಾಲೇಜಲ್ಲಿ ಸೀಟ್ ಸಿಗ್ತಕ್ಕಂಥದ್ದು ಅನುಕೂಲಕರವಾಗಿದೆ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಈ ಕಾರ್ಯಕ್ರಮ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.